ತಂಗಿ.
ಕುಂಭ ಮೇಳ ಹೊಂಟಾರ ಎಲ್ಲರೂ ಜಗತ್ತಿನೊಳಗೆ ಎಷ್ಟೋ ಮಂದಿ.
ಹೌದು ಹೌದಲ್ಲ, ಹೌದ್
ಆ ತ್ರಿವೇಣಿ ಸಂಗಮದ ಜಳಕ ಮಾಡಿ ಮಾಡಿ ಬರ್ತಾರ.
ಬರ್ತಾರಲ್ಲ.
ಅಲ್ಲಿ ನನ್ನ ಅಪ್ಪ ಅದ ನನ್ನ ಒಳಗೆ ಮ ಎಷ್ಟೋ ಮಂದಿ ಉದ್ಧಾರ ಆಗ್ಲತ್ತೀರಿ, ಪಾಪ ಕಳ್ಕೊಲತ್ಯಾರ.
ಇಲ್ಲ. ಹೌದು ಹೌದು.
ನೀವು ಪರಮಾತ್ಮ ಬರ್ಲತ್ತಿ ನನ್ನ ತೊಳಿಲಕ್ಕ.
ಇಲ್ಲ ಬಂದಿಲ್ಲ.
ಅವ ಪರಮಾತ್ಮ ಇರ್ಲಿ, ಇದ ಪರಮಾತ್ಮಗ ಸಡು ಇಲ್ಲ ಆ ಕಡೆ ಹೋಗ್ಲಕ್ಕ.
ಹಾ, ಎಲ್ಲಿ ಹೋಗ್ತಾ ನೀವು? ಹೋಲಾಕ ಬರುದಿಲ್ಲ.
ಇವ್ರು ಬಂದಾರ ಎಲ್ಲ ಪರಮಾತ್ಮ ನನ್ನಿಂದ ಆಗೈತಿ, ಎಲ್ಲ ನಾನ ಮಾಡಿ ನಾನ ಹೆಚ್ಚಿನ ಅಂತ ಹೇಳತ್ಯ.
ಹೌದು ಹೇಳ್ತಾನೆ ತಂಗಿ.
ಹಂಗೇನಿರಂಗಿಲ್ರಿ.
ಹಾ,
ಮಾವೀರ ಬಿಟ್ಟ ಮರ್ತೇಕ ಬಂದಾಳ ಅಡ್ಡಬಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಾಳು ಗಟ್ಟಿ.
ಬಂದಾಳ ಪಟ್ಟಿ. ಹೌದು ಹೌದು ಹುಲಿ.
ನಡಿಲೆ ಈ ಕಡೆ ನೀವು ಬರ್ರಿ ಮುಂದಿನ ಸಂಧಿ, ಮತ್ತ ಅದ್ರ ಆಚೆ ಕಡೆ ನಾವು
ಹಾ, ನಡಿಲ್ಲ ನೋಡೋಣ ತಂಗಿ. ಹೌದು ಹೌದಲ್ಲ, ನಡಿಲಿ. ಅವಕಾಶ
ಆಗೋ ಎಲ್ಲಂತ
ಜಡಿ ಹೋಲಿ ಹೇಳತಿ
ಏ ಸುಳ್ಳ ಯಾಕ ಏ ನಿರಾಕಾರ
ಶಕ್ತಿ ಆಗೆ ಆಗ ಆಗೆ ಆಗ
ಏ ನಿರಾಕಾರ
ಶಕ್ತಿ ಆಗೆ ಆಗ ಆಗೆ ಆಗ ಆಗೆ
ಮಾವೀರ ನೋ
ಬೆಟ್ಟ ತಾನೋ ಮರತೇಗ ಬಂದಾಳೋ, ಬೆಟ್ಟ ತಾನೋ ಮರತೇಗ ಬಂದಾಳೋ, ಮರತೇಗ ಬಂದಾಳೋ.
ಬಂದಾಳೋ ಮಾವೀರ ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಆಗೋ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಹಾ, ಈಗ ಯಾಕೆ ಹೇಳ್ತಿ?
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಹೌದು ಹೌದವ.
ನೀರ ನಿರಾಕಾರ ನಿರ್ಗುಣ ಅದರ ಅಚ್ಚಿಕ ಅಚ್ಚಿ ಕಡೆ ಆದಿಶಕ್ತಿದಳು, ಅದರ ಅಚ್ಚಿಕ ಪರಮಾತ್ಮ ಎಲ್ಲಿದಾನ?
ಅಚ್ಚಿ ಕಡೆ ತಾಯಿ ಅಲ್ಲ. ಆ ಎಲ್ಲಿ ಬಂದ್ ತೋರ್ಸ.
ಬಾಳ ಕೇಳಿಲ್ಲ ನಾವು, ಬರೇ ಒಂದ ಮಾತು ಕೇಳಿವ.
ಹೌದಲ್ಲ ತಂಗಿ?
ನೀ ಯಾವ ತಮ್ಮ ಅಂತ ಹೇಳ್ರ ನಿನಗೆ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಐತಿಲೆ?
ಆಯ್ತಲ್ಲ.
ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಹೌದ.
ಆ ಪರಮಾತ್ಮನ ಊರಿಗೆ ಮತ್ತೆ ಈ ಮಸಬಿನಾಳ ಊರಿಗೆ ಎಷ್ಟು ಅಂತರ ಐತಿ ಅಂತ ಕೇಳಿನ್ನೆ.
ಏನಾವ್ ಕೇಳಿದವ್ರ ಅಲ್ಲೇ ಇಟ್ಟಾನ.
ಅದನ್ನ ಎಲ್ಲಾ ಮಗಲಾಗಿ ಇಟ್ಟುಕೊಂಡರಿ.
ಹಾ,
ಸಿದ್ಧಲಿಂಗ ಬಂದ ಯಾ ಇಲ್ಲಿ ಎಂತದ ಇದು ನಡಬರ್ಕ, ಇದು ನನಗ್ ಬೇಕಾಗಿಲ್ಲ.
ಇದ್ರ ಬೇಕಾಗಿಲ್ಲ ನಮಗ. ಹೌದಲ್ಲ?
ಇದು ನೀ ಹೇಳ್ಕೊತಿದ್ದಿತ್ತಿಕೋ ಇಂಥವ್ ನನ್ನ ತೆಕ್ ಛಪ್ಪನ ಅದಾವ.
ಏನೋ ನಮಗೂ ಹೇಳಕ್
ಎಷ್ಟೋ ಹೆಣ್ಮಕ್ಳದಿಂದ ಎಷ್ಟೋ ಗಂಡ ಮಕ್ಳ ಮೇಟಿಗೆ ಹತ್ಯಾರ.
ಹತ್ಯಾರ ಹತ್ಯಾರಲ್ಲ.
ಜಗದಾಗ ತುಳಸಿದಾಸ ಅನಸ್ಕೊಂಡಾರ, ಸತ್ಯವಾನ ಸಾವಿತ್ರಿ, ಶಾಂಡ್ಯಾದೇವಿ, ಹೇಮರೆಡ್ಡಿ ಮಲ್ಲಮ್ಮ.
ಹೌದ ಹೌದ್ ಹೌದಲ್ಲ. ಮಲ್ಲಮ್ಮ ಮಹದೇವ.
ನಾವ್ ತೆಗಿಲ ಕೂತ್ರ ರಗಡದಾವ. ಖರೆ ಹೆಂಗ ಈಗ ಸದ್ಯಕ್ಕ ನೋಡ, ಕುಂಭ ಮೇಳ ಅಂತ ಹೊಂಟಾರ ಎಲ್ಲರೂ ಜಗತ್ತಿನೊಳಗೆ ಎಷ್ಟೋ ಮಂದಿ.
ಹಾ, ಏನಾಯ್ತು ತಂಗಿ? ಹೌದು ಹೌದಿಲ್ಲ, ಹೌದು
ಆ ತ್ರಿವೇಣಿ ಸಂಗಮದ ಜಳಕ ಮಾಡಿ ಮಾಡಿ ಬರ್ತಾರ.
ಬರ್ತಾರಲ್ಲ.
ಅಲ್ಲಿ ನಾ ಅಪ್ಪ ಅದ ನನ್ನ ಒಳಗೆ ಮ ಎಷ್ಟೋ ಮಂದಿ ಉದ್ಧಾರ ಆಗ್ಲತ್ತೀರಿ, ಪಾಪ ಕಳ್ಕೊಲತ್ಯಾರ.
ಇಲ್ಲ. ಹೌದು ಹೌದು.
ನೀವು ಪರಮಾತ್ಮ ಬರ್ಲತ್ತಿ ನನ್ನ ತೊಳಿಲಕ್ಕ.
ಇಲ್ಲ ಬಂದಿಲ್ಲ.
ಅವ ಪರಮಾತ್ಮ ಇರ್ಲಿ, ಇದ ಪರಮಾತ್ಮಗ ಸಡು ಇಲ್ಲ ಆ ಕಡೆ ಹೋಗ್ಲಕ್ಕ.
ಹಾ, ಎಲ್ಲಿ ಹೋಗ್ತಾ ನೀವು? ಹೋಲಾಕ ಬರುದಿಲ್ಲ.
ಇವ್ರು ಬಂದಾರ ಎಲ್ಲ ಪರಮಾತ್ಮ ನನ್ನಿಂದ ಆಗೈತಿ, ಎಲ್ಲ ನಾನ ಮಾಡಿ ನಾನ ಹೆಚ್ಚಿನ ಅಂತ ಹೇಳತ್ಯ.
ಹೌದು ಹೇಳ್ತಾನೆ ತಂಗಿ.
ಹಂಗೇನಿರಂಗಿಲ್ರಿ.
ಹಾ,
ಮಾವೀರ ಬಿಟ್ಟ ಮರ್ತೇಕ ಬಂದಾಳ, ಅಡ್ಡದಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಾಳು ಗಟ್ಟಿ.
ಬಂದಾಳ ಕಟ್ಟಿ. ಹೌದು ಹೌದು ಹುಲಿ.
ನಡಿಲೆ ಮಾವೀರ ಬಿಟ್ಟು ಮರ್ತೇಕ ಬಂದ ಏ ಅಡ್ಡದಾರಿಗೆ ಕಟ್ಟಿ ಏ ದೇವಲೋಕದ ಕೊರವಂಜಿಯಾಗಿ
ಹಾ, ನಡಿಲ್ಲ. ಶಗುಣ ಹೇಳ ಗಟ್ಟಿ, ಶಗುಣ ಹೇಳ ಗಟ್ಟಿ, ಶಗುಣ ಹೇಳ ಗಟ್ಟಿ.
ಮೂರು ಮಂದಿ ಶಕುನ ಹೇಳ ಗಂಡ ಹಾಡ ಶಕುನ ಹೇಳ.
ಆಗೆ ಆಗ ಆಗೆ ಆಗ ಆಗೆ
ಏ ದೇವಲೋಕದ ಕೊರವಂಜಿಯಾಗಿ
ಪರವಾಗಿ ಶಗುಣ ಹೇಳ ಗಟ್ಟಿ, ಮೂರು ಮಂದಿ ಶಗುಣ ಹೇಳ ಗಟ್ಟಿ.
ತಾಯಿ ಶಕುನ ಹೇಳ.
ಆಗೆ ಆಗ ಆಗೆ ಆಗ ಆಗೆ
ಬ್ರಹ್ಮ ವಿಷ್ಣುನ ತರಿಬಿಯ
ಕೇಳ್ತಾಳ ಏನಂತ ತಂಗಿ?
ಏ ಹಿಡದ ಅವರ ರಾಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿ ಹದಿನೆಂಟು ಯುಗ ದಾಟಿ.
ನೋಡಿನಿ ಆಗೆ ಆಗ ಆಗೆ ಆಗ ಆಗೆ
ಏ ಇಂಥ ಗಂಡ ಹಾಡೋರ್ನ ಮಸ್ತ ನೋಡಿ ಹದಿನೆಂಟು ಯುಗ ದಾಟಿ.
ನೋಡಿನಿ ಆಗೆ ಆಗ ಆಗೆ ಆಗ ಆಗೆ
ಇವನ ಹತ್ತ ಅವತಾರ ಕೇಳ,
ಹರಿ
ತಾಯಿ ಅಂಗೈದೊಳಗಿನ ಗ್ಯಾರಿಯ,
ಆಗೆ ಆಗ ಆಗೆ ಆಗ ಆಗೆ
ಆಕಿ ಅಂಗೈದೊಳಗಿನ ಗ್ಯಾರಿಯ,
ಆಗ ಆಗೆ ಆಗ ಆಗೆ
ಆಕಿಗ್ಯಾರು ಇಲ್ಲ ಸಾರಿ, ಇನ್ನು ಇದ್ಳು ಸಣ್ಣ ಪೋರಿಯ,
ಆಗೆ ಆಗ ಆಗೆ ಆಗ ಆಗೆ
ಇನ್ನು ಇದ್ಳು ಸಣ್ಣ ಪೋರಿಯ,
ಆಗ ಆಗೆ ಆಗ ಆಗೆ
ತಗಶಾಲ ಅಡ್ಡ ಗೋರಿ, ಆರದಾಸನ ಹೋಗದ ಬಾರಿಯ.
ಆಗೆ ಆಗ ಆಗೆ ಆಗ ಆಗೆ
ಏ ಇಂಥ ಮಾತನ ಏನು ಹೇಳತೀನ ಇಂಥ
ನೀನು ಎಂತ ಮಾತ ನಾನು ಎಲ್ಲ ಹೇಳತೀನಿ.
ಬಿಟ್ರ ಗಾಡಿ ಹೇಳನ.
ಜಾಗದ ಮ್ಯಾಗ ಬ್ರೇಕ್ ಹಿಡಿದ್ರ, ಗಾಡಿ ಬ್ರೇಕ್ ಹಿಡಿದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೌದು ಹೌದು, ಇವನ್ ಗಾಡಿ ಹಂಗ ಖರೀದಲ್ಲ, ಇವ್ರದ್ ಹೆಂಗ ಗಾಡಿ?
ಸೂರ ತಾಳ ಡಪ್ಪ ಅವ್ರ ಗಾಡಿ ಬೇರೆ ರೀ. ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಕೆಲಸ ಕ್ರಾಸ್ ಹೋಗಿ ನಿಂದಿರ್ತೈತ್ರಿ.
ಹಾ ಹೌದು ಹೌದು ಹೌದು.
ಹೋಗೋದ್ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹಾ ಬಂದಾರಲ್ಲ ನಮ್ಮ ಶೆಟ್ರದು ಅವ್ರ ಗಾಡಿ ಏನಂತ
ಅವ್ ಹೇಳತ್ಯಾರ ಏನಂತ ಹೇಳಿ, ಆ ಸೂರ್ಯವ್ನ ಎಲ್ಲಿ ಹಿಡ್ಕೊಂಡು ಬಂದಿದ್ಯ ಕ್ವಾಣ ಒದರ್ದಂಗ ಒದರ್ಲಾಯ್ತಿತ್ತ.
ಏ ಹೇಳ್ತಾರಲ್ಲ ನನಗ ಅವ.
ತಡಿ, ಗಂಡ ಬೆಳಸಲಕ್ಕ ಬಂದರ ನೀವು, ಮ ಕ್ವಾಣ ಒದರ್ದಂಗ ಒದರ್ಲಾಯ್ತೈತಿ, ಮತ್ತ ಕ್ವಾಣ ನಿನಕಿ ಕೆಟ್ಟ ಆತನ ಅದು.
ಹಾ ಹಾ ಬಂದಾರ ಬಂದಾರಲ್ಲ. ಹಾ
ಮ ಗಂಡ ಹಾಡ್ಲಕ್ ಬಂದಿಲ್ಲ, ಕ್ವಾಣ ಅಂದ್ರೆ ಯಾವ ಯಾವ ರೂಪದಾಗ ಬರ್ತದ?
ಅವನೇ ಗ್ವಾಣ ಕರೆ ಐತಲ್ಲ.
ನೀ ಮೊದಲು ಕರಿ ಕ್ವಾಣ, ನೀ ಮೊದಲು ನಿನ್ನ ತ್ಯಾಕ ಐತಿ ಅದನ್ನ ದಗದ ನೋಡ್ಕೋ.
ಹಾ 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 ಹೌದು,
ಆ ಯಾಕಂದ್ರ ಕಲಕ್ಕ ಹೆಸರಿಡ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ ಬರುದಿಲ್ಲ ತಂಗಿ.
ಯಾರ್ಯಾರ ತಕ್ಕ ಎಟ್ಟೆಟ್ಟ ಕೆಲಸ ಅವ್ರ ಅಟ್ಟಟ್ಟು ಮಾಡ್ತಾರ.
ಹೌದು,
ನಿನಗೆ ಎಟ್ಟು ತಿಳಿದತ್ ನೀ ಮಾಡ್ಲಕತ್ತೀವಿ.
ಮಾಡ್ಲಕತ್ತಿಲ್ಲ.
ಅವನ್ ಎಲ್ಲಿದ ತಂದಿ, ಇವನ್ ಎಲ್ಲಿದ ತಂದಿ, ಮನ್ನಿನ ಮೇಳದಾಗ ಒಂದ್ ತಂದದಿಲ್ಲ, ಅದ್ನೇನ ಗಟರ್ ಬೀಳಲತ್ತಿತ್ತು ನೀ ಕೊಡ ದಂಡ್ಯಾಗ.
ಹಾ ಏ ಬೇಕಲ್ಲ.
ಎಲ್ಲಿ ಮದುವೆ ಅಂದ್ರಾಗ ಅದು ಬಾಂಡೆ ತೊಳಿತಿತ್ತು.
ಆ ಎಲ್ಲಿ ತೊಳಿತಿದ್ದೆ?
ಮಾತಾಡಬೇಡ, ಅನ್ಬೇಡ, ಅನ್ಸ್ಕೋಬೇಡ, ಇಷ್ಟ.
ಇಲ್ಲ ಐತಿ ಸಾವಧಾನ.
ನಾವ್ ಹೆಂಗ ಅನ್ನಂಗಿಲ್ಲ.
ಹೌದು ಹೌದು.
ನಾವ್ ನಿನಗೆ ಶುರುವಾತಿಗೆ ಆದ್ರೂ ಕಾಕಾ ಕಾಕಾ ಅನ್ಕೋತ ಬಂದೀವಿ, ನೀನು ಅಕ್ಕಿ ಇಕ್ಕಿ ಅನ್ಕೋತ ಬಂದಿ, ನಮಗ್ ಆದ್ರೂ ಗಪ್ಪದೀವಿ ನಾವು.
ಏ ಬಂದಾರ ಬಂದಾರ.
ಯಾಕ ನಾವು ನೋಡೋರು ಮೊದಲ ವೈರಿನ ಜರ ಬಿಟ್ಟು ನೋಡೋರು ಯುದ್ಧ ಭೂಮಿಯಾಗ.
ಹಾ ಹೌದಲ್ಲ, ಸಾಡ್ಲೆ ಬಿಡ್ಬೇಕ.
ಇದು ಎಟ್ಟು ತಕ ಓಟ್ ಐತಿ ನೋಡಿ ಒಮ್ಮೆ ಎತ್ತಿ ಒಗದ್ರ ಸತ್ತ ಹೋಗ್ಬೇಕು, ನೀ ಎದ್ದ ಬರ್ದಿರ್ಬಾರ್ದು ಮ್ಯಾಗ.
ಹಾ ಒಟ್ಟ ಹಾಳ ಆಗ್ಬಾರ್ದು ಇದು.
ವೈರಿನ ಒಮ್ಮೆ ಹೊಡಿಬಾರ್ದು, ಅದ್ರೊಳಗೆ ಮಜಾ ಇರಂಗಿಲ್ಲ.
ಖರೆ ಐತಲ್ಲ ತಂಗಿ?
ತಿರುಗಾಡಿ ಹೊಡಿಬೇಕಾದ್ರೆ ಸಿಗು ಮಜಾನ ಬೇರೆ.
ಹೌದು ಹೌದಲ್ಲ.
ಹಂಗ ಹೇಳತ್ಯಾರ ಎಲ್ಲ ಪರಮಾತ್ಮನಿಂದ ಆಗೈತಿ, ಪರಮಾತ್ಮ ಬಹಳ ದೊಡ್ಡವ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದು. ಏನಂತ
ಅಂದ್ರ ಈಗೇನ್ ಹೇಳತ್ಯಾರೋ,
ಆ ಹೇಳ್ತಲ್ಲ ತಂಗಿ, ಏನ್ ಹೇಳ್ತಾರೋ?
ಮಾವೀರ ಬಿಟ್ಟ ಮರ್ತಕ ಬಂದಳ ಅಡ್ಡ ಬಾರಿಗೆ ಕಟ್ಟಿ ಇವನು ಹತ್ತು ಅವತಾರದ ಅಂತ ಹೇಳಲ್ಲ.
ಹೌದು ಹೌದು ಯವ್ವ. ಆ ಇವನು ಹತ್ತ.
ಇವ್ರ ಹತ್ತು ಅವತಾರ ನನ್ನ ಆದಿಶಕ್ತಿ ಅಂಗೈದೊಳಗಿನ ಗೆರಿ ಸಮ ಅದಾವ.
ಹೌದು ಹೌದು ಯವ್ವ.
ನೀನು ಏನ್ ಹತ್ತು ಅವತಾರದವಲ್ಲ, ನನ್ನ ಆದಿಶಕ್ತಿ ಅಂಗೈದಾಗ ಗೆರಿ ಅದಾವಲ್ಲ, ಆ ಗೆರಿ ಸಮ ಐತಿ ನಿನ್ನ ಹತ್ತು ಅವತಾರ.
ಅದಾವಲ್ಲ ಕರಿ ಅದಾವು. ಕರಿ ಐತಲ್ಲ ತಂಗಿ?
ಮಾದ್ರಕ ದೊಡ್ಡವ ನೀ ಹೆಂಗಾಗತಿ?
ಏ ಇಲ್ಲ ಇಲ್ಲ.
ಈಗೇನ್ ಕೇಳ್ತಾರೋ,
ಏನಂತ ಕೇಳ್ತಾರೋ? ಹಾ
ರಾಮನ ಅವತಾರ ಪರಶುರಾಮ ಏ ಆಯ್ತ ಆಕಿಯ ಮುಂದ, ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ
ಬಾಳ ಚಂದ
ತಾಯಿದಾಗ ಎತ್ತ
ಎತ್ತೋ ಬಾಳ ಚಂದ ಗೆಯಾಗ ಗೆಯಾಗ ಗೆಯ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಅವತಾರ ಎತ್ತೋ ಬಾಳ ಚಂದ ಎತ್ತೋ ಬಾಳ ಚಂದ ಗೆಯಾಗ ಗೆಯಾಗ ಗೆಯ
ತಾಯಿದಾಗ ಎತ್ತ ಬಾಳ ಮತ್ಸ್ಯ ಅವತಾರ ಕೂರ್ಮ
ಅವತಾರ ಏನ ತಂಗಿ?
ಏ ಆಯ್ತ ಆಕಿಯ ಮುಂದ.
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ.
ಅವತಾರ ಹಾಗೆ ಅದ ಹಾಗೆ ಹಾಗೆ.
ಏ ವರಹ ಅವತಾರ ನರಸಿಂಹ ತಾಳ್ಯಾಳ
ಅವತಾರ ಹೆಂಗ ಬಂದ ಯದ ಹಾಗೆ ಹಾಗೆ.
ಕಡಿ ಕಾಲ್ಕ ಬಂತ ಕಲವಿ,
ಅಲವೀಕ
ಅದರೊಳಗ ವಿಠೋಬಾನ ಬೆಳಗ.
ಹಾಗೆ ಅದ ಹಾಗೆ ಹಾಗೆ.
ಸಾಧು ಸಂತ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬೆಳಗ. ಏ ಇದರ ಹೊರತ ಮಾತೇನ ಹೇಳತಿ, ಇದರ ಹೊರತ ಮಾತ್,
ಮಾತೇನ ಹೇಳತೀನಿ.
ಇದರ ಹೊರತ ಮಾತೇನ ಹೇಳ.
ಹೌದಲ್ಲ?
ಏ ಇದ್ರ ಕೊಡೋ ಜ
ಜಳತಿ ಏ ನಿರಾಕಾರ ನಿರ್ಗುಣ ಎದ್ದು ಆದಿಶಕ್ತಿ ಹಾಗೆ ಅದ ಹಾಗೆ ಅದ ಹಾಗೆ.
ಕಡೆ. ಮತ್ತೇನ್ ಹೇಳ್ಯಾರಿಪ್ಪ?
ಮತ್ತೇನ್ ಹೇಳ್ತಾರ ತಂಗಿ?
ಗಂಗಾ ಇದ್ದಕ್ಕಿ ತಲಿ ಮ್ಯಾಗ ಕುಂಡ್ರಬೇಕಾದ್ರ.